ಪ್ರಿಯ ವಿದ್ಯಾರ್ಥಿಗಳೇ, ಆರನೇ ತರಗತಿಯ ವಿಜ್ಞಾನ ವಿಷಯದ ಹತ್ತನೇ ಅಧ್ಯಾಯ ಕಾಂತಗಳೊಂದಿಗೆ ಆಟ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸೋಣ. ಮೊದಲನೆಯ ಮುಖ್ಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ. ಮೊದಲನೆಯ ಪ್ರಶ್ನೆ, ಕೃತಕ ಕಾಂತಗಳು ಡ್ಯಾಶ್ ಡ್ಯಾಶ್ ಮತ್ತು ಡ್ಯಾಶ್ಗಳಂತಹ ವಿವಿಧ ಆಕಾರಗಳಲ್ಲಿ ತಯಾರಿಸಲ್ಪಡುತ್ತವೆ. ದುಂಡಾಕಾರ, ಕುದುರೆಲಾಳಾಕಾರ ಮತ್ತು ಸ್ತಂಭಾಕಾರ. ಇನ್ನು ಎರಡನೆಯ ಪ್ರಶ್ನೆ, ಕಾಂತದ ಕಡೆಗೆ ಆಕರ್ಷಿಸಲ್ಪಡುವ ಪದಾರ್ಥಗಳನ್ನು ಕಾಂತೀಯ ಪದಾರ್ಥಗಳು ಎಂದು ಕರೆಯುತ್ತಾರೆ. ಇನ್ನು ಮೂರನೆಯ ಪ್ರಶ್ನೆ, ಕಾಗದವು ಒಂದು ಡ್ಯಾಶ್ ಪದಾರ್ಥವಲ್ಲ, ಕಾಂತೀಯ. ಅಂದರೆ ಕಾಗದ ಅಂತಕ್ಕಂಥದ್ದು ಅಕಾಂತೀಯ ಪದಾರ್ಥ. ಇನ್ನು ನಾಲ್ಕನೆಯ ಪ್ರಶ್ನೆ, ಪುರಾತನ ದಿನಗಳಲ್ಲಿ ನಾವಿಕರು ದಿಕ್ಕುಗಳನ್ನು ಕಂಡುಹಿಡಿಯಲು ಡ್ಯಾಶ್ ತೂಗು ಹಾಕುತ್ತಿದ್ದರು, ನೈಸರ್ಗಿಕ ಕಾಂತಗಳನ್ನು ತೂಗು ಹಾಕುತ್ತಿದ್ದರು. ಇನ್ನು ಐದನೆಯ ಪ್ರಶ್ನೆ, ಕಾಂತವು ಯಾವಾಗಲೂ ಡ್ಯಾಶ್ ಧ್ರುವಗಳನ್ನು ಹೊಂದಿರುತ್ತದೆ. ಎಷ್ಟು? ಎರಡು ಧ್ರುವಗಳನ್ನು ಹೊಂದಿರುತ್ತದೆ. ಈಗ ಎರಡನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ತಿಳಿಸಿ. ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು, ಸಿಲಿಂಡರ್ ಆಕಾರದ ಕಾಂತಕ್ಕೆ ಒಂದೇ ಒಂದು ಧ್ರುವವಿದೆ. ಈ ಹೇಳಿಕೆ ತಪ್ಪಾಗಿದೆ. ಕಾಂತಕ್ಕೆ ಯಾವಾಗಲೂ ಎರಡು ಧ್ರುವಗಳಿರ್ತವೆ. ಇನ್ನು ಎರಡನೆಯ ಹೇಳಿಕೆ, ಕೃತಕ ಕಾಂತಗಳು ಗ್ರೀಸ್ನಲ್ಲಿ ಕಂಡುಹಿಡಿಯಲ್ಪಟ್ಟವು. ಈ ಹೇಳಿಕೆ ಕೂಡ ತಪ್ಪು. ಇನ್ನು ಮೂರನೆಯ ಹೇಳಿಕೆ, ಕಾಂತದ ಸಜಾತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸುತ್ತವೆ. ಈ ಹೇಳಿಕೆ ಸರಿ. ಇನ್ನು ನಾಲ್ಕನೆಯ ಹೇಳಿಕೆ, ಗರಿಷ್ಠ ಪ್ರಮಾಣದ ಕಬ್ಬಿಣದ ರಜಗಳು ದಂಡಕಾಂತದ ಮುಂಭಾಗಕ್ಕೆ ಅಂಟಿಕೊಳ್ಳುತ್ತವೆ. ಈ ಹೇಳಿಕೆ ತಪ್ಪು, ದಂಡಕಾಂತದ ತುದಿಗಳಲ್ಲಿ ಅಂಟಿಕೊಳ್ಳುತ್ತವೆ. ಇನ್ನು ಐದನೆಯ ಹೇಳಿಕೆ, ದಂಡಕಾಂತವು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ. ಹೌದು, ಸ್ವತಂತ್ರವಾಗಿ ತೂಗುಬಿಟ್ಟಂತಹ ಕಾಂತ ಯಾವಾಗಲೂ ಉತ್ತರ ದಕ್ಷಿಣಾಭಿಮುಖವಾಗಿಯೇ ನಿಲ್ತದೆ. ಇನ್ನು ಆರನೆಯ ಹೇಳಿಕೆ, ಯಾವುದೇ ಸ್ಥಳದಲ್ಲಿ ಪೂರ್ವ ಪಶ್ಚಿಮ ದಿಕ್ಕನ್ನು ಕಂಡುಹಿಡಿಯಲು ದಿಕ್ಸೂಚಿಯನ್ನು ಬಳಸಬಹುದು. ಈ ಹೇಳಿಕೆಯನ್ನು ನೇರವಾಗಿ ತಪ್ಪು ಅಂತೇಳಿ ಗುರುತಿಸೋಣ. ಇನ್ನು ಕೊನೆಯ ಹೇಳಿಕೆ, ರಬ್ಬರ್ ಒಂದು ಕಾಂತೀಯ ಪದಾರ್ಥ. ತಪ್ಪು, ರಬ್ಬರ್ ಅದೊಂದು ಅಕಾಂತೀಯ ಪದಾರ್ಥ. ಇನ್ನು ಮೂರನೆಯ ಮುಖ್ಯ ಪ್ರಶ್ನೆ, ಪೆನ್ಸಿಲ್ ಶಾರ್ಪ್ನರನ್ನು ಪ್ಲಾಸ್ಟಿಕ್ನಿಂದ ಮಾಡಲಾಗಿದ್ದರೂ ಕಾಂತದ ಎರಡು ಧ್ರುವಗಳಿಂದ ಅದು ಆಕರ್ಷಿತಗೊಳ್ಳುವುದನ್ನು ಗಮನಿಸಲಾಗಿದೆ. ಅದರ ಕೆಲವು ಭಾಗಗಳನ್ನು ತಯಾರಿಸಲು ಬಳಸಿರಬಹುದಾದ ಪದಾರ್ಥವೊಂದನ್ನು ಹೆಸರಿಸಿ ಅಂತೇಳಿ. ಉತ್ತರ ನೋಡೋದಾದರೆ, ಪೆನ್ಸಿಲ್ ಶಾರ್ಪ್ನರ್ ಅಂತಕ್ಕಂಥದ್ದು ಇದೆಯಲ್ವಾ, ಅದು ಪ್ಲಾಸ್ಟಿಕ್ನಿಂದ ಮಾಡಲಾಗಿದ್ದರೂ ಅದರ ಕೆಲವು ಭಾಗಗಳನ್ನು ತಯಾರಿಸಲಿಕ್ಕೆ ಕಬ್ಬಿಣದಂತಹ ಕಾಂತೀಯ ವಸ್ತುಗಳನ್ನು ಬಳಸಬೇಕಾಗ್ತದೆ. ಇನ್ನು ನಾಲ್ಕನೆಯ ಮುಖ್ಯ ಪ್ರಶ್ನೆ, ಕಾಂತವೊಂದರ ಒಂದು ಧ್ರುವವು ಮತ್ತೊಂದು ಕಾಂತದ ಇನ್ನೊಂದು ಧ್ರುವದ ಹತ್ತಿರ ಇಟ್ಟಿರುವ ಬೇರೆ ಬೇರೆ ಸ್ಥಾನಗಳನ್ನು ಕಾಲಂ ಒಂದು ತೋರಿಸುತ್ತದೆ. ಕಾಲಂ ಎರಡರಲ್ಲಿ ಪ್ರತಿ ಸಂದರ್ಭದಲ್ಲಿ ಅವುಗಳ ನಡುವಿನ ಕ್ರಿಯೆಯ ಫಲಿತಾಂಶವನ್ನು ಸೂಚಿಸುತ್ತದೆ. ಈ ಮಾಹಿತಿಯನ್ನು ಆಧರಿಸಿಬಿಟ್ಟು ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಕಾಲಂ ಒಂದು ಮತ್ತು ಕಾಲಂ ಎರಡು ಎರಡರಲ್ಲೂ ಕೂಡ ಖಾಲಿ ಸ್ಥಳಗಳಿದ್ದಾವೆ, ಅವುಗಳನ್ನು ತುಂಬಬೇಕು. ಎರಡೂ ಕಾಂತಗಳ ಉತ್ತರ ಮತ್ತು ಉತ್ತರ ಬದಿಗಳು ಪರಸ್ಪರ ಸಮೀಪಕ್ಕೆ ಬಂದಾಗ ವಿಕರ್ಷಣೆ ಹೊಂದುತ್ತವೆ. ಅದೇ ರೀತಿಯಾಗಿ ಇಲ್ಲಿ ಆಕರ್ಷಣೆ ಆಗಬೇಕು ಅಂದರೆ ಉತ್ತರಕ್ಕೆ ನಾವು ದಕ್ಷಿಣ ಧ್ರುವವನ್ನೇ ತರಬೇಕಾಗ್ತದೆ. ಇನ್ನು ದಕ್ಷಿಣ ಮತ್ತು ಉತ್ತರ ಧ್ರುವಗಳು ಪರಸ್ಪರ ಸಮೀಪಕ್ಕೆ ಬಂದರೆ ಆ ಎರಡು ಕಾಂತಗಳು ಆಕರ್ಷಿಸ್ತವೆ. ಅದೇ ರೀತಿ ವಿಕರ್ಷಣೆ ಆಗಬೇಕು ಅಂದರೆ ದಕ್ಷಿಣಕ್ಕೆ ದಕ್ಷಿಣ ಧ್ರುವವನ್ನೇ ನಾವು ಸಮೀಪಕ್ಕೆ ತರಬೇಕಾಗುತ್ತೆ. ಇನ್ನು ಐದನೆಯ ಮುಖ್ಯ ಪ್ರಶ್ನೆ, ಕಾಂತದ ಯಾವುದಾದರೂ ಎರಡು ಗುಣಲಕ್ಷಣಗಳನ್ನು ಬರೆಯಿರಿ. ಕಾಂತದ ಗುಣಲಕ್ಷಣಗಳನ್ನು ಈ ರೀತಿಯಾಗಿ ಪಟ್ಟಿ ಮಾಡಬಹುದು. ಮೊದಲನೆಯ ಗುಣಲಕ್ಷಣ, ಸ್ವತಂತ್ರವಾಗಿ ತೂಗುಬಿಟ್ಟ ಕಾಂತವು ಉತ್ತರ ದಕ್ಷಿಣಾಭಿಮುಖವಾಗಿ ನಿಲ್ತದೆ. ಅದೇ ರೀತಿ ಎರಡನೆಯ ಲಕ್ಷಣವನ್ನು ನೋಡೋದಾದರೆ, ಕಾಂತವು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಎನ್ನುವ ಎರಡು ಕಾಂತೀಯ ಧ್ರುವಗಳನ್ನು ಹೊಂದಿದೆ. ಇನ್ನು ಆರನೆಯ ಪ್ರಶ್ನೆ, ದಂಡಕಾಂತದ ಧ್ರುವಗಳು ಎಲ್ಲಿರುತ್ತವೆ? ದಂಡಕಾಂತವು ತನ್ನ ಎರಡೂ ತುದಿಗಳಲ್ಲಿ ಧ್ರುವಗಳನ್ನು ಹೊಂದಿರುತ್ತದೆ. ಅವೇ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ. ಇನ್ನು ಏಳನೆಯ ಮುಖ್ಯ ಪ್ರಶ್ನೆ, ಒಂದು ದಂಡಕಾಂತವು ಅದರ ಧ್ರುವಗಳಲ್ಲಿ ಸೂಚಿಸುವ ಗುರುತುಗಳನ್ನು ಹೊಂದಿಲ್ಲ. ಅದರ ಯಾವ ತುದಿಯಲ್ಲಿ ಉತ್ತರ ಧ್ರುವ ಇದೆ ಎಂಬುದನ್ನು ನೀವು ಹೇಗೆ ಕಂಡುಹಿಡಿಯುವಿರಿ? ಈ ಒಂದು ಪ್ರಶ್ನೆಗೆ ಉತ್ತರ ತುಂಬ ಸರಳ. ಒಂದು ದಂಡಕಾಂತವನ್ನು ದಾರದಿಂದ ಸ್ವತಂತ್ರವಾಗಿ ತೂಗುಬಿಡಬೇಕು. ಆಗ ಅದು ಉತ್ತರ ದಕ್ಷಿಣಾಭಿಮುಖವಾಗಿ ನಿಲ್ತದೆ. ಹೀಗೆ ಅದರ ಉತ್ತರ ಧ್ರುವವನ್ನು ಕಂಡುಹಿಡಿಯಬಹುದು. ನಮಗೆ ಭೌಗೋಳಿಕವಾಗಿ ಉತ್ತರ ಧ್ರುವ ಯಾವುದು ಅಂತ ಗೊತ್ತಿರುತ್ತೆ. ಹೀಗಾಗಿ ಕಾಂತದ ಉತ್ತರ ಧ್ರುವವನ್ನು ಈ ಒಂದು ಸರಳ ಚಟುವಟಿಕೆಯ ಮೂಲಕ ಸುಲಭವಾಗಿ ಕಂಡುಹಿಡಿಯಬಹುದು. ಇನ್ನು ಎಂಟನೆಯ ಮುಖ್ಯ ಪ್ರಶ್ನೆ, ಕಬ್ಬಿಣದ ಪಟ್ಟಿಯೊಂದನ್ನು ನಿಮಗೆ ಕೊಡಲಾಗಿದೆ, ಅದನ್ನು ಹೇಗೆ ಕಾಂತವನ್ನಾಗಿ ಮಾಡುವಿರಿ ಅಂತಕ್ಕಂಥ ಪ್ರಶ್ನೆ. ಉತ್ತರ, ಕಬ್ಬಿಣದ ಪಟ್ಟಿಯನ್ನು ಕಾಂತವನ್ನಾಗಿ ಪರಿವರ್ತಿಸುವ ವಿಧಾನ. ಈ ರೀತಿಯಾಗಿ ಒಂದು ಹೆಡ್ಡಿಂಗನ್ನು ಹಾಕ್ಕೊಂಡೇ ವಿವರಣೆಯನ್ನು ಬರಿಬೇಕು. ಆಯತಾಕಾರದ ಕಬ್ಬಿಣದ ತುಂಡನ್ನು ತೆಗೆದುಕೊಂಡು ಅದನ್ನು ಮೇಜಿನ ಮೇಲೆ ಇಡಬೇಕು. ಈಗ ದಂಡಕಾಂತವನ್ನು ತೆಗೆದುಕೊಂಡು ಅದರ ಒಂದು ಧ್ರುವವನ್ನು ಕಬ್ಬಿಣದ ತುಂಡಿನ ಮೇಲಿಟ್ಟು ದಂಡಕಾಂತವನ್ನು ಮೇಲಕ್ಕೆ ಎತ್ತದೆಯೇ ಕಬ್ಬಿಣದ ತುಂಡಿನ ಉದ್ದಕ್ಕೂ ಅದನ್ನು ಇನ್ನೊಂದು ತುದಿ ತಲುಪುವವರೆಗೆ ಚಲಿಸುವಂತೆ ಮಾಡಬೇಕು, ಅಂದರೆ ಉಜ್ಜಬೇಕು. ಈ ಕ್ರಿಯೆಯನ್ನು ಮೂವತ್ತರಿಂದ ನಲವತ್ತು ಬಾರಿ ಪುನರಾವರ್ತಿಸಬೇಕು. ಬಳಿಕ ಪಿನ್ ಅಥವಾ ಕಬ್ಬಿಣದ ರಜೆಗಳನ್ನು ಕಬ್ಬಿಣದ ಪಟ್ಟಿಯ ಸಮೀಪಕ್ಕೆ ತಂದು ಪರೀಕ್ಷಿಸಬೇಕು. ಇಲ್ಲವಾದರೆ ಇನ್ನೂ ಕೆಲ ಸಮಯದವರೆಗೆ ಮೇಲಿನ ಕ್ರಿಯೆಯನ್ನು, ಆ ಉಜ್ಜುವಿಕೆಯನ್ನು ಮುಂದುವರಿಸಬೇಕು. ಹೀಗೆ ಕಬ್ಬಿಣದ ಪಟ್ಟಿಯನ್ನು ಕಾಂತವಾಗಿ ಪರಿವರ್ತಿಸಬಹುದು. ಇನ್ನು ಒಂಬತ್ತನೆಯ ಪ್ರಶ್ನೆಯನ್ನು ನೋಡೋದಾದರೆ, ದಿಕ್ಕುಗಳನ್ನು ತಿಳಿಯಲು ದಿಕ್ಸೂಚಿಯು ಹೇಗೆ ಬಳಸಲ್ಪಡುತ್ತದೆ? ಉತ್ತರ, ದಿಕ್ಸೂಚಿಯಲ್ಲಿನ ಸೂಜಿಕಾಂತವು ಯಾವಾಗಲೂ ಉತ್ತರ ದಕ್ಷಿಣಾಭಿಮುಖವಾಗಿ ವಿಶ್ರಾಂತಿಯಲ್ಲಿರ್ತದೆ. ಅಂದರೆ ದಿಕ್ಸೂಚಿಯಲ್ಲಿರುವಂತಹ ಸೂಜಿಕಾಂತ ವಿಶ್ರಾಂತಿ ಸ್ಥಿತಿಯಲ್ಲಿದ್ದಾಗ ಅದು ಯಾವಾಗಲೂ ಉತ್ತರ ದಕ್ಷಿಣಾಭಿಮುಖವಾಗಿ ನಿಲ್ತದೆ. ಈ ಎರಡು ದಿಕ್ಕುಗಳ ಆಧಾರದ ಮೇಲೆ ಉತ್ತರದ ಬಲಕ್ಕೆ ಪೂರ್ವ, ಎಡಕ್ಕೆ ಪಶ್ಚಿಮ ಎಂಬುದಾಗಿ ಉಳಿದ ದಿಕ್ಕುಗಳನ್ನು ತಿಳಿಯಬಹುದಾಗಿದೆ. ಈ ರೀತಿಯಾಗಿ ದಿಕ್ಸೂಚಿಯು ದಿಕ್ಕುಗಳನ್ನು ತಿಳಿಯಲು ಬಳಸಲ್ಪಡುತ್ತದೆ.
ಇನ್ನು ಕೊನೆಯ ಮುಖ್ಯ ಪ್ರಶ್ನೆ, ಒಂದು ಬಕೆಟ್ನಲ್ಲಿರುವ ನೀರಿನಲ್ಲಿ ತೇಲುತ್ತಿರುವ ಆಟಿಕೆ ದೋಣಿಯನ್ನು ಸಮೀಪಕ್ಕೆ ವಿವಿಧ ದಿಕ್ಕುಗಳಿಂದ ಕಾಂತವೊಂದನ್ನು ತರಲಾಗಿದೆ. ಪ್ರತಿ ಸಂದರ್ಭದಲ್ಲಿ ಗಮನಿಸಿದ ಪರಿಣಾಮವನ್ನು ಕಾಲಂ ಒಂದರಲ್ಲಿ ಕೊಟ್ಟಿದೆ. ಕಾಲಂ ಎರಡರಲ್ಲಿ ಗಮನಿಸಿದ ಪರಿಣಾಮಗಳಿಗೆ ಸಂಭಾವ್ಯ ಕಾರಣಗಳನ್ನು ಒದಗಿಸಲಾಗಿದೆ. ಕಾಲಂ ಒಂದರಲ್ಲಿರುವ ಹೇಳಿಕೆಗಳನ್ನು ಕಾಲಂ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ಸರಳವಾಗಿ ಮೊದಲ ಕಾಲಂನಲ್ಲಿರುವಂಥ ಹೇಳಿಕೆಗಳಿಗೆ ಎರಡನೆಯ ಕಾಲಂನಲ್ಲಿರುವ ಹೇಳಿಕೆಗಳನ್ನು ಹೊಂದಿಸಿ ಬರಿಬೇಕು. ಇನ್ನು ಮೊದಲನೇ ಹೇಳಿಕೆಯನ್ನು ನೋಡೋದಾದರೆ, ದೋಣಿಯು ಕಾಂತದ ಕಡೆಗೆ ಆಕರ್ಷಿಸಲ್ಪಡುತ್ತದೆ. ಈ ಹೇಳಿಕೆಗೆ ಹೊಂದಿಕೆಯಾಗುವಂತಹ ಮತ್ತೊಂದು ಹೇಳಿಕೆ ಕಾಲಂ ಎರಡರಲ್ಲಿ ನಾಲ್ಕನೇದರಲ್ಲಿ ಬರ್ತದೆ. ಕಾಂತೀಯ ಪದಾರ್ಥಗಳಿಂದ ದೋಣಿಯು ಮಾಡಲ್ಪಟ್ಟಿದೆ. ಕಾಂತೀಯ ಪದಾರ್ಥಗಳಿಂದ ಮಾಡಲ್ಪಟ್ಟಾಗ ಮಾತ್ರ ಅದು ಕಾಂತದ ಕಡೆಗೆ ಆಕರ್ಷಿತವಾಗುತ್ತೆ. ಇನ್ನು ಎರಡನೆಯ ಹೇಳಿಕೆ, ಕಾಂತದಿಂದ ದೋಣಿಯು ಪ್ರಭಾವಕ್ಕೊಳಗಾಗಿಲ್ಲ. ಇದು ಪ್ರಭಾವಕ್ಕೊಳಗಾಗಿಲ್ಲ ಅಂದರೆ ಅದು ಅಕಾಂತೀಯ ವಸ್ತುವೇ ಆಗಿರಬೇಕು. ಅಂದರೆ ದೋಣಿಯು ಅಕಾಂತೀಯ ಪದಾರ್ಥದಿಂದ ಮಾಡಲ್ಪಟ್ಟಿರುತ್ತೆ. ಇನ್ನು ಮೂರನೆಯ ಹೇಳಿಕೆ, ಕಾಂತದ ಉತ್ತರ ಧ್ರುವವನ್ನು ದೋಣಿಯ ತಲೆಯ ಬಳಿ ತಂದಾಗ ಅದು ಕಾಂತದ ಕಡೆಗೆ ಚಲಿಸುತ್ತದೆ. ಮೂರನೆಯ ಹೇಳಿಕೆಯನ್ನು ನೋಡಿದರೆ ಕಾಲಂ ಎರಡರಲ್ಲಿರುವ ಎರಡನೇ ಹೇಳಿಕೆ ಸರಿ ಹೊಂದುತ್ತದೆ. ದೋಣಿಯ ತಲೆಯ ಕಡೆ ದಕ್ಷಿಣ ಧ್ರುವ ಇರುವಂತೆ ಕಾಂತವನ್ನು ಅದಕ್ಕೆ ಜೋಡಿಸಲಾಗಿದೆ. ಇನ್ನು ನಾಲ್ಕನೆಯ ಹೇಳಿಕೆಯನ್ನು ನೋಡೋದಾದರೆ, ಕಾಂತದ ಉತ್ತರ ಧ್ರುವವನ್ನು ದೋಣಿಯ ತಲೆಯ ಬಳಿ ತಂದಾಗ ಅದು ಕಾಂತದಿಂದ ದೂರಕ್ಕೆ ಚಲಿಸುತ್ತದೆ. ಈ ಹೇಳಿಕೆಗೆ ಕಾಲಂ ಒಂದರಲ್ಲಿರುವ ಮೊದಲ ಹೇಳಿಕೆ ಸರಿ ಹೊಂದುತ್ತದೆ. ಯಾಕಂದರೆ ದೋಣಿಯ ತಲೆಯ ಕಡೆ ಉತ್ತರ ಧ್ರುವ ಇರುವಂತೆ ಕಾಂತವನ್ನು ಅದಕ್ಕೆ ಜೋಡಿಸಲಾಗಿದೆ. ಹೀಗೆ ಮಾಡೋದ್ರಿಂದ ಎರಡೂ ಕೂಡ ಸಜಾತಿಯ ಧ್ರುವಗಳಾಗ್ತವೆ. ಆಗ ಕಾಂತದಿಂದ ದೂರಕ್ಕೆ ಚಲಿಸ್ತದೆ. ಇನ್ನು ಐದನೆಯ ಹೇಳಿಕೆ, ದಿಕ್ಕು ಬದಲಿಸದೆ ದೋಣಿ ತೇಲುತ್ತದೆ. ಹೀಗಾಗಬೇಕು ಅಂದರೆ ಕಾಲಂ ಎರಡರಲ್ಲಿರುವ ಮೂರನೇ ಹೇಳಿಕೆ, ದೋಣಿಯ ಉದ್ದದ ನೇರದಲ್ಲಿ ಒಂದು ಸಣ್ಣ ಅಯಸ್ಕಾಂತವನ್ನು ಅದರಲ್ಲಿ ಬಂಧಿಸಲಾಗಿದೆ. ಅಂದರೆ ದಿ ದೋಣಿ ವಿಚಲನೆಗೊಳಗಾಗದೆ ಚಲಿಸಬೇಕಾದ್ರೆ ಇಲ್ಲಿ ಅಯಸ್ಕಾಂತ ಸೆಳೆಯೋಕೆ ಕಾರಣ ಆಗುತ್ತೆ. ಹಾಗಾಗಿ ಇಲ್ಲಿಗೆ ಕಾಂತಗಳೊಂದಿಗೆ ಆಟ ಪಾಠದ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳು ಮುಗಿದವು. ನಮಸ್ಕಾರ.